ಒಂದು ಸಲ ಸುಮ್ಮನೆ ಕಣ್ಣು ಮುಚ್ಚರಿ ಕಣ್ಣು ಮುಚ್ಚಿ ಒಂದು ವೈಟ್ ಇನೋವಾ ಗಾಡಿ ಅದ್ರ ಮೇಲೆ ಒಂದು ರೆಡ್ ಲೈಟ್ ಕಣ್ಣು ಮುಚ್ಚರಿ ವೈಟ್ ಇನೋವಾ ಗಾಡಿ ಮುಂದಿನ ಸೀಟ್ನೊಳಗ ಗನ್ ಮ್ಯಾನ್ ಪಿಸ್ತೂಲ್ ಇಟ್ಕೊಂಡು ಒಬ್ಬ ಗನ್ ಮ್ಯಾನ್ ಕೂತಾನೆ ಹಿಂದಿನ ಸೀಟ್ ಫಸ್ಟ್ ಕ್ಲಾಸ್ ಕೋಟ್ ಹಾಕೊಂಡು ನೀವು ಕೂತೀರಿ ನಿಮ್ಮ ಪಕ್ಕಕ್ಕೆ ಒಬ್ಬರು ಪಿ ಎ ಸೈರನ್ ಹಾಕೊಂಡು ನಿಮ್ಮ ಗಾಡಿ ಹೋಗ್ತದೆ ಎಂತ ದೊಡ್ಡ ರಶ್ ಇದ್ರು ಕೂಡ ನಿಮಗೆ ದಾರಿ ಬಿಡ್ತಾ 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 ಹೋಗ್ತಾರ ಒಂದು ಡೆಸ್ಟಿನೇಷನ್ ಬರ್ತದೆ ಅಲ್ಲಿ ಹೋಗ್ರೊಳಗನ ಒಬ್ರು ಯಾರೋ ಬಂದು ಡೋರ್ ತೆಗಿತಾರ ನೀವು ಟಕ್ ಅಂತ ಕೆಳಗೆ ಇಳಿತೀರಿ ಇಳಿದ ಕೂಡಲೇ ನಿಮ್ಮನ್ನು ಸ್ವಾಗತ ಮಾಡಿ ಕರ್ಕೊಂಡು ಹೋಗ್ತಾರ ಕಣ್ಣು ಮುಚ್ಚಿರಿಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ ಕರ್ಕೊಂಡು ಹೋಗಿ ವೇದಿಕೆ ಮೇಲೆ ಕರ್ಕೊಂಡು ಹೋಗ್ತಾರ ಕೂಡಿಸ್ತಾರ ಬಹಳಷ್ಟು ಚೆನ್ನಾಗಿ ಗೌರವ ಕೊಡ್ತಾರ ಅದಾದ ನಂತರ ಅದೇ ಕಾರಲ್ಲಿ ಹತ್ತಿ ನೀವು ಆಫೀಸಿಗೆ ಹೋಗ್ತೀರಿ ಅಲ್ಲಿ ಡೋರ್ ತೆಗಿಲಿಕ್ಕೆ ಒಬ್ಬಾವ ಚೇರ್ ಹಿಂದೆ ಎಳಿಕ ಒಬ್ಬಾವ ಕುಂತ ಮೇಲೆ ಮುಂದೆ ಸರ್ಸೋಕೆ ಒಬ್ಬಾವ ಇದೆಲ್ಲ ಒಂದು ಸಲ ಇಮ್ಯಾಜಿನ್ ಮಾಡಿಬಿಡ್ರಿ ಕಣ್ಣು ಮುಚ್ಚಿ ನೀವು ಆ ಕಾರನೊಳಗ್ ಕುಂತೀರಿ ಅಂತ ಹೇಳಿ ಬರೀ ಮೂವತ್ತು ಸೆಕೆಂಡ್ ಮೂವತ್ತು ಸೆಕೆಂಡ್ ಹಂಗೆ ಅನ್ಕೊಂಡಿದ್ದ ಎಷ್ಟು ಖುಷಿ ಅನಿಸದಲ್ಲ ಮೂವತ್ತು ಸೆಕೆಂಡ್ ಕಣ್ಣು ಬಿಡ್ರಿ ಈಗ ಮೂವತ್ತು ಸೆಕೆಂಡ್ ಹಂಗ ಅನಿಸ್ಕೊಂಡಿರಿ ಎಷ್ಟು ಖುಷಿ ಅನ್ನಿಸ್ತು ಅಕಸ್ಮಾತ್ ದಿವಸಕ್ಕೆ ಒಂದು ತಾಸು ಹಂಗೆ ಅನಿಸ್ಕೊಂಡ್ರ ಎರಡು ತಾಸು ಹಂಗೆ ಅನಿಸ್ಕೊಂಡ್ರ ಮೂರು ತಾಸು ಹಂಗೆ ಅನಿಸ್ಕೊಂಡ್ರ ಇಲ್ಲೇನ ಆಗ್ಯಾರಲ್ಲ ಇವರು ಇಪ್ಪತ್ನಾಲ್ಕು ತಾಸು ಹಂಗೆ ಅನಿಸ್ಕೊಂಡ ಅವರು ಹಂಗ ಆಗಬೇಕು ಹಂಗ ಆಗಬೇಕು ಹಂಗ ಆಗಬೇಕು ಹಂಗ ಆಗಬೇಕು ಅದನ್ನ ಬಿಟ್ಟು ಬೇರೆ ಏನೂ ಆಗೋಂಗಿಲ್ಲ ಹೆಂಗಿರ್ಬೇಕಂದ್ರೆ ರೆಡ್ ಲೈಟ್ ಕಾರಿನ ಕನಸು ರೆಡ್ ಲೈಟ್ ಕಾರ್ ನಾನು ಹೇಳ್ತಿದ್ದೆ ನಮ್ಮ ವಿದ್ಯಾರ್ಥಿಗಳಿಗೆ ರೆಡ್ ಲೈಟ್ ಕಾರಿನ ಕನಸು ಹೆಂಗಿರ್ಬೇಕಂದ್ರ ಊಟ ಮಾಡು ಏನು ತಾಟ್ನೊಳಗೆ ರೊಟ್ಟಿರ್ತದ ರೊಟ್ಟಿಯಾಗ ರೆಡ್ ಲೈಟ್ ಕಾರ್ ಕಾಣ್ಬೇಕು ನನಗೆ ಹಚ್ಕೊಂಡು ಖಾರ ಎಣ್ಣೆ ತಿಂತಿನಲ್ಲ ಅದ್ರಾಗ ರೆಡ್ ಲೈಟ್ ಕಾರ್ ಕಾಣಬೇಕು ಜಡಕ ಮಾಡು ಬಕಿಟ್ ನೋಡಕ್ ರೆಡ್ ಲೈಟ್ ಕಾಣಬೇಕು ಹಚ್ಕೊಂಡು ಚಾದರ್ ನನಗೆ ರೆಡ್ ಲೈಟ್ ಕಾರೇ ಕಾಣಬೇಕು ರೆಡ್ ಲೈಟ್ ಕಾರೇನ ಹುಚ್ಚಿಡಿಬೇಕು ಹಂಗೆ ಅದನ್ನ ಪ್ರೀತಿ ಮಾಡಬೇಕು ಅದಿಲ್ಲದ ಬ್ಯಾರೆ ಏನು ಇಲ್ಲ ಇಲ್ಲ ಅಂತ ಒಂದಿಷ್ಟು ಮಂದಿ ಹೋಟೆಲ್ಗೆ ಹೋಗಿ ಒಂದು ಬೋಂಡಾ ಸೂಪ್ ಕೊಡಂತ ಆರ್ಡರ್ ಮಾಡ್ತಾರ ಸರ ಬೋಂಡಾ ಸೂಪ್ ಖಾಲಿ ಆಗೈತೆ ಅಲ್ರಿ ಐತಿ ಹಂಗಂದ್ರ ಬ್ಯಾರೆ ಏನೈತಿ ಅಂತ ಹೇಳಿ ಬ್ಯಾರೆ ಏನಾರ ಇದ್ದದ್ದೊಂದು ಆಯ್ಕೆ ಮಾಡ್ಕೊಂಡು ತಿಂದ್ಬರ್ತಾರ ಆದ್ರ ಮಹಾಂತೇಶ್ ಬೆಳಗಿ ಅಂತವ್ರು ರವಿ ಚನ್ನಣ್ಣವ್ರಂತವ್ರು ಮತ್ತು ರೇಷಂತ್ ಅವ್ರು ಇಂಥವ್ರು ಏನ್ ಮಾಡ್ತಾರಂದ್ರ ಬೋಂಡಾ ಸೂಪ್ ಎಲ್ಲಿ ಸಿಗ್ತ ಅವತ್ತು ಹುಡುಕ್ಯಾಡಿ ಅದನ್ನ ತಿಂದು ಬರ್ತಾರ ಯಾಕಂದ್ರ ಅವರಿಗೆ ಬೋಂಡಾ ಸೂಪ್ ಬೇಕಾಗಿರ್ತದ ನಾವೆಲ್ಲರೂ ಜೀವನದಲ್ಲಿ ಒಂದು ಬಸ್ ಹತ್ತೀವಿ ಬಸ್ ಹತ್ತಿ ಬಸ್ ಅನ್ನು ಹತ್ತುತ್ತೀವಿ ಯಾವಾಗಾರ ನಾವು ಬಸ್ ಅನ್ನು ಹಿಂಗ್ ಹತ್ತುತ್ತೀವ ಏನಂತ ಬಸ್ ಹತ್ತಿದ ಕೂಡಲೇ ಯಾವ ಸರ ಅಂತ ಕೇಳ್ತಾನಮ್ಮ ಕಂಡಕ್ಟರ್ ಬಂದ ನೋಡಪ್ಪ ನನ್ನ ಕಡೆಗೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಅದಾವ ಇಷ್ಟು ಟ್ರೋಕರ್ ಯಾವ ಊರು ಬರ್ತತಿ ಆ ಊರಿಗೆ ಇಳಿಸ್ಬಿಡ ಅಂತ ಯಾವಾಗ್ರ ಹತ್ತೀವನ್ ನಾವು ಇಲ್ಲ ನಾನು ಇಂಥ ಊರಿಗೆ ಹೋಗ್ಬೇಕು ಅಂಥ ಊರಿಗೆ ಹೋಗ್ಬೇಕಂದ್ರ ಇಂಥ ಸ್ಟ್ಯಾಂಡ್ ನೊಳಗ ಇಂಥ ನಂಬರ್ ಬಸ್ಸು ಅದನ್ನ ಹಿಡಿಬೇಕು ಇಂಥಲ್ಲ ಇಳಿಬೇಕು ಇಷ್ಟು ಟಿಕೆಟ್ ತಗೊಳ್ಬೇಕು ಅಂತ ಗೊತ್ತಿರ್ತದೆ ಹಂಗೆ ಟಿಕೆಟ್ ತಗೊಂಡು ಅಲ್ಲಿ ಹೋಗಿ ಇಳಿತೀವ ಇಲ್ಲ ಕಣ್ಣು ಕಟ್ಕೊಂಡು ಯಾವಾಗ ಬಸ್ಸಿಗೆ ಹತ್ತಿವನ ಇಲ್ಲ ಹಂಗ ನೀವು ನಿಮ್ಮ ಜೀವನದಲ್ಲಿ ಯಾವ ಬಸ್ ಹತ್ತಿ ಯಾವ ಊರಿಗೆ ಇಳಿಬೇಕು ಅಲ್ಲೇ ಇಳಿಬೇಕು ನಡಕ್ ನಡಕ್ ಬಹಳಷ್ಟು ಅಟ್ರಾಕ್ಟಿವ್ ಥಿಂಗ್ಸ್ ಬರ್ತಾವ ಹೋಗುದು ದಿಲ್ಲಿಗೆ ಅಂತ ಹೋಗ್ತಿರ್ತೀರಿ ನಡಕ ಮತರ ಚಲೋ ಅನಿಸ್ತತಿ ಅದಕ್ಕಿಂತ ಮುಂಚೆ ಭೋಪಾಲ್ ಅದ್ಕಿಂತ ಚಲೋ ಅನಿಸ್ತತಿ ಪುಣಾ ಅಂತೂ ಬಹಳ ಅಟ್ರಾಕ್ಟ್ ಮಾಡಿಬಿಡ್ತಾವ ಟ್ರೈನಿಗೆ ಹೋಗುವಾಗ ಇವೆಲ್ಲ ಬರ್ತಾವ ನಡಕ್ ಬಹಳ ಚಲೋ ಚಲೋ ಊರು ಬರ್ತಾವ ಅಲ್ಲಿ ಎಲ್ಲಾ ಅಕಸ್ಮಾತ್ ಇಳಿದ್ರಿ ಅಂದ್ರೆ ನೀವು ದಿಲ್ಲಿ ಮುಟ್ಟೋದೇ ಇಲ್ಲ ನಿಮಗೆ ರೆಡ್ ಲೈಟ್ ಕಾರ್ ಸಿಗೋದೇ ಇಲ್ಲ ಹಂಗ ಬಹಳಷ್ಟು ಮಂದಿ ಯಾರ್ಯಾರು ಇಳದಾರಲ್ಲ ಅವರು ಅಲ್ಲೇ ಆದಾರ ಅದಕ್ಕೆ ಬಹಳ ಕ್ಲಿಯರ್ ಆಗಿ ನನಗೆ ಬೇಕು ಅಂತ ಯಾರು ತೀರ್ಮಾನ ಮಾಡಿ ಹೋಗ್ತಿರಲ್ಲ ಅವ್ರಿಗೆ ಅದು ಸಿಗ್ತದೆ ಅನ್ನುವಂಥ ಒಂದೇ ಮಾತು ನನಗೆ ಬಹಳ ಮಂದಿ ಕೇಳಿದ್ರು ಬಹಳ ಮಂದಿ ಈಗೂ ಕೇಳ್ತಾರ ನಿನ್ನೆಲ್ಲ ಮೊನ್ನೆ ಒಂದು ಲಗ್ಡಕ್ಕೆ ಹೋಗಿದ್ದೆ ಅಂದ್ರಕ್ಕ ಅಲ್ಲೊಬ್ರು ಡಿಸ್ಟಿಕ್ ಡಿಸ್ಟಿಕ್ಟ್ ಜಡ್ಜ್ ಬಂದಿದ್ರು ಆ ಜಡ್ಜ್ ಅವ್ರ ಸಂಬಂಧಿಕರೊಳಗೆ ಬೀಗತನ ತನ ಆಗೈತಿ ಇವರು ಕಲೆಕ್ಟರ್ ಸಾಹ್ ಹೇ ದಾವಣಗೆರೆಕ್ಕೆ ಡಿ ಸಿ ಹೇ ಅಂದರು ಹೌದಾ ಒಂದೇ ಪ್ರಶ್ನೆ ಏನು ಕೇಳಿದ್ರು ಅಂದ್ರೆ ಅವರು ನೀವು ಪ್ರಮೋಷನ್ ಆಗಿ ಆದಂತ ಐ ಎ ಎಸ್ ಅಧಿಕಾರಿನೂ ಡೈರೆಕ್ಟ್ ಐ ಎ ಎಸ್ ಅಧಿಕಾರಿನೂ ಅಂತ ಕೇಳಿದ್ರು ನಾನು ನಾ ಪ್ರಮೋಷನ್ ಆಗಿದ್ದು ಐ ಎ ಎಸ್ ಅಧಿಕಾರಿ ನನಗೇನು ಡೈರೆಕ್ಟ್ ಐ ಎ ಎಸ್ ಅಧಿಕಾರಿ ಅಲ್ಲ ನಾ ಪ್ರಮೋಷನ್ ಅದಾವ ಅಂತಂದೆ ಹೌದಾ ಅಂತ ಹೇಳಿ ಅವರು ನನ್ನನ್ನು ನೋಡೋ ದೃಷ್ಟಿನ ಚೇಂಜ್ ಮಾಡಿದರು ಇನ್ನೊಂದಿಷ್ಟು ಜನ ಕೇಳಿದ್ರು ಅಲ್ರಿ ಎಷ್ಟು ಮಂದಿನ್ ತಯಾರು ಮಾಡಿರಿ ಅಂತೀರಿ ನೀವ್ಯಾ ಕೈಯಸ್ ಆಗಲಿಲ್ಲ ಅಂತ ಕೇಳಿದ್ರು ಸಹಜ ಐತಲ್ಲ ಕೇಳಬೇಕು ಅನಿಸ್ತತಿ ಸಾಮಾನ್ಯ ಮಂದಿ ಕೇಳುವಂತ ಪ್ರಶ್ನೆ ಅವರು ಕೇಳ್ಯಾರ ಅವ್ರದ್ದು ಕಾಮನೆಸ್ಟ್ ಆಫ್ ದ ಕಾಮನ್ ಕಾಮನ್ ರೆಸ್ಪಾನ್ಸ್ ಅವ್ರದ್ದು ಇತ್ತು ಕೇಳಿದ್ರು ಅದೆಲ್ಲದಕ್ಕೂ ಒಂದು ಹೇಳಿಬಿಡ್ತೀನಿ ಇವತ್ತು ದ ಕಲರ್ ಆಫ್ ಕ್ಯಾಟ್ ಈಸ್ ನಾಟ್ ಇಂಪಾರ್ಟೆಂಟ್ ಕಲರ್ ಆಫ್ ಕ್ಯಾಟ್ ಈಸ್ ನಾಟ್ ಇಂಪಾರ್ಟೆಂಟ್ ಹೌ ದ ಕ್ಯಾಟ್ ಕ್ಯಾಚಿಸ್ ದ ರ್ಯಾಟ್ ಈಸ್ ಇಂಪಾರ್ಟೆಂಟ್ ಏನ್ ಮಾಡೋ ಡೈರೆಕ್ಟ್ ಅನ್ನ ತಗೊಂಡು ಏನ್ ಮಾಡ್ತೀರಿ ಪ್ರಮೋಷನ್ ಆದವ್ರು ತಗೊಂಡು ಏನ್ ಮಾಡ್ತೀರಿ ಫೀಲ್ಡ್ ನೊಳಗ ಡಾನ್ಸ್ ಹೆಂಗ್ ಮಾಡ್ತಾನ ಕೆಲಸ ಹೆಂಗ್ ಮಾಡ್ತಾನೆ ಅದು ಬಹಳ ಇಂಪಾರ್ಟೆಂಟ್ ಹೌದಾ ಇಲ್ಲ ಅದನ್ನ ಅವ್ರಿಗೆ ಹೇಳಿದ್ ನಾನು